Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಮೊದಲಿಗೆ ಇಲ್ಲಿ ಭಾಗ್ಯ ಅವರಿಗೆ ತಾಂಡವ್ ಆಫೀಸಿಂದ ಒಂದು ಫೋನ್ ಬಂದಿರುತ್ತೆ. ಭಾಗ್ಯ ಅವರು ತಾಂಡವ್ ಆಫೀಸ್ಗೆ ಹೋಗಿ ಇಲ್ಲಿ ಚೇಂಬರಲ್ಲಿ ಮಾತಾಡಿಕೊಂಡು ವಾಪಸ್ ಬರ್ತಿರೋದನ್ನು ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಇಬ್ಬರು ನೋಡಿರ್ತಾರೆ. ಅರೆ ಅಲ್ಲ ನೋಡು ಶ್ರೇಷ್ಠ, ಭಾಗ್ಯ ಬಂದಿದ್ದಾಳೆ, ನಾವೇನೋ ಇಷ್ಟು ಖುಷಿಯಾಗಿ ಮಾತಾಡ್ತಿದ್ರೆ ಅವಳಿಗೆ ಇಲ್ಲೇನು ಕೆಲಸ, ಅದು ನಮ್ಮ ಆಫೀಸಲ್ಲಿ ಇವಳಿಗೇನು ಇಲ್ಲಿ ಕೆಲಸ, ಅದು ಬೇರೆ HR cabin ಒಳಗಡೆ ಬೇರೆ ಹೋಗ್ತಿದ್ದಾಳಲ್ಲ, ಅವಳಿಗೇನು ಕೆಲಸ ಇವಳಿಗೆ ಇಲ್ಲಿ, ಅವರೆಲ್ಲ ಹೇಗೆ ಪರಿಚಯ ಅಂತ ಹೇಳಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ತುಂಬಾ ಶಾಕಲ್ಲಿ ಇರ್ತಾರೆ. ಏನು ಅಂತ ನಾವೇ ಹೋಗಿ ಮೊದಲು ವಿಚಾರಿಸೋಣ ಬಾ ತಾಂಡವ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ನ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅವರು HR ಜೊತೆ ಮಾತಾಡಿಕೊಂಡು ತುಂಬ ಖುಷಿಯಿಂದ ಆಚೆ ವಾಪಸ್ ಬರ್ತಿರ್ತಾರೆ. ಏ ಎಮ್ಮೆ, ಏನೇ ಕೆಲಸ ನಿನಗೆ ನಮ್ಮ ಆಫೀಸಲ್ಲಿ, ನೀನೇನು ಮಾಡ್ತಿದ್ಯಾ ಇಲ್ಲಿ? ಇಷ್ಟೊಂದು ದೊಡ್ಡ ಕಂಪನಿಗೆ ನೀನು ಹೇಗೆ ಬರೋಕೆ ಸಾಧ್ಯ? ಏನು ನನ್ನ ಹೆಂಡತಿ ಅಂತ ಹೇಳ್ಕೊಂಡು ನನ್ನ ಹೆಸರು ಇಟ್ಕೊಂಡು ಏನಾದರೂ ಬಂದಿದ್ಯಾ ಈ ಆಫೀಸ್ಗೆ ಅಂತ ಇಲ್ಲಿ ತಾಂಡವ್ ಅವರು ಭಾಗ್ಯನ ಕೇಳ್ತಾರೆ. ಅಯ್ಯೋ ದೇವ್ರೆ, ಆ ಪಟ್ಟನೇ ನನಗೆ ಬೇಡ ಅಂತ ಹೇಳಿ ನಿಮ್ಮ ಮುಂದೆನೇ ತಾಳಿ ತೆಗೆದು ನಿಮ್ಮ ಕೈಗೆ ಕೊಟ್ಟಿದ್ನಲ್ಲ, ಇನ್ನು ಆ ಹೆಸರನ್ನು ಹಾಗೂ ಸ್ಥಾನನ ಇಟ್ಕೊಂಡು ಇಲ್ಲಿಗೆ ಬರ್ತೀನಿ ಅಂತ ನಿಮಗೆ ಅನಿಸುತ್ತಾ? ನಾನು ಬರ್ತೀನಿ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ದೊಡ್ಡತನ ಮಿಸ್ಟರ್ ತಾಂಡವ್ ಸೂರ್ಯವಂಶಿ ಅವರೇ ಅಂತ ಹೇಳಿ ಭಾಗ್ಯ ಅವರು ತಾಂಡವ್ ಅವ್ರಿಗೆ ಹೇಳ್ತಾರೆ. ಏನು ತಾಂಡವ್ ಸರ್, ಏನು ನಿಮಗೆ ನಿಮ್ಮ ಸಮಸ್ಯೆ ಹೇಳಿ? ನಾನು ಎಲ್ಲೇ ಹೋದರೂ ಅಲ್ಲಿ ಬಂದು ಬಂದು ಮಾತಾಡಿಸ್ತೀರಾ ಯಾಕೆ? ನಾನು ಏನು ಮಾಡ್ತಿದ್ದೀನಿ, ಏನು ಕೆಲಸ ಮಾಡೋಕ್ಕೆ ಹೊರಟಿದ್ದೀನಿ ಅಂತ ತಿಳ್ಕೊಳಕ್ಕ ನಿಮಗೆ ಹಾಗೂ ನಿಮ್ಮ ಹೆಂಡ್ತಿಗೆ ಅದೇ ಕೆಲಸನಾ? ಯಾಕೆ ಯಾವಾಗಲೂ ನೀವಿಬ್ಬರೂ ಟೆನ್ಷನ್ ಮಾಡಿಕೊಂಡು ನನ್ನ ಮುಂದೆನೇ ಏನು ಮಾಡ್ತೀನಿ ಅನ್ನೋದನ್ನು ಯೋಚನೆ ಮಾಡ್ತಾನೆ ಇರ್ತೀರಾ? ಯಾಕೆ ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಿಮಗೆ ಆಫೀಸಲ್ಲಿ ನಿಮ್ಮಿಬ್ಬರಿಗೂ ಬೇರೆ ಏನು ಕೆಲಸ ಇಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಭಾಗ್ಯ ಅವರು ಬೈತಾರೆ, ಬೈಯೋ ಥರ ಮಾತಾಡ್ತಾರೆ. ಏ ಎಮ್ಮೆ, ಅದನ್ನೆಲ್ಲ ಬಿಟ್ಟಾಕೆ, ಏನು ಮಾಡ್ತಿದ್ಯಾ ಅಂತ ಮೊದಲು ಹೇಳು, ನಮ್ಮ ಆಫೀಸಲ್ಲಿ ನಿನಗೇನು ಕೆಲಸ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಕೇಳ್ತಾರೆ. ಇವಳು ಹೇಳ್ತಲೇ ಇಲ್ಲ ತಾಂಡವ್. ಇವಳು ಏನಂಥದ್ದು ಓದಿದ್ದಾಳೆ ಅಂತ ಇಲ್ಲಿ ಏನು ಕೆಲಸ ಕೊಡೋಕ್ಕಾಗುತ್ತೆ ಹೇಳು ತಾಂಡವ್? ಇಲ್ಲ ಏನೋ ಹಪ್ಳ ಉಪ್ಪಿನಕಾಯಿ ಕೊಡೋಕೆ ಬಂದಿರಬೇಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತುಂಬ ವ್ಯಂಗ್ಯವಾಗಿ ಭಾಗ್ಯನ ನೋಡಿಕೊಂಡು ನಗ್ತಾ ಮಾತಾಡ್ತಿರ್ತಾರೆ. ಹೌದು ಶ್ರೇಷ್ಠ, ನಾನು ಮಾಡ್ತಿರೋ ಕೆಲಸದ ಬಗ್ಗೆ ನನಗೆ ತುಂಬಾ ತುಂಬಾ ಗೊತ್ತಿದೆ. ಯಾಕೆ ಅಂದರೆ ಅದು ಒಂದು ದೊಡ್ಡ ಕೆಲಸ ಅಲ್ವಾ ಶ್ರೇಷ್ಠ? ಒಬ್ಬರಿಗೆ ಹೊಟ್ಟೆ ತುಂಬ ಊಟ ಕೊಡೋದು ಹಾಗೆ ಮಾಡಿರೋ ಕೈ ರುಚಿ ಇಷ್ಟ ಆಗೋದು ಅದು ದೊಡ್ಡ ಕೆಲಸನೇ ಅಲ್ವಾ ಶ್ರೇಷ್ಠ? ಇದಕ್ಕಿಂತ ದೊಡ್ಡ ಕೆಲಸ ಯಾರೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರಿಗೆ ಭಾಗ್ಯ ಅವ್ರು ಹೇಳ್ತಾರೆ. ಏ ಯಾಕೆ ಬಂದಿದ್ಯಾ ಹೇಳೆ ಅಂತ ಹೇಳಿದ್ರೆ ಬೇಡದೇ ಇರೋದನ್ನೆಲ್ಲ ಮಾತಾಡ್ತಿದೀಯಲ್ಲ, ಏ ಯಾಕೆ ಬಂದಿದ್ಯಾ ಮೊದಲು ಅದನ್ನು ಹೇಳು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಭಾಗ್ಯ ಅವರನ್ನು ಕೇಳ್ತಾರೆ. ಸರಿ ಆಯಿತು, ನಾನು ಯಾಕೆ ಬಂದಿದ್ದೀನಿ ಅಂತ ಹೇಳ್ತೀನಿ. ಪಾಪ ನೀವಿಬ್ಬರು ಒದ್ದಾಟ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಿಲ್ಲ. ನಾನು ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ನನಗೆ ಈ ಕಂಪ್ನೀಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಈ ಆಫೀಸ್ಗೆ ಬಂದಿದ್ದೀನಿ, HR ಜೊತೆ ಮಾತಾಡ್ತಿದ್ದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ದಂಗೆ ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಶ್ರೇಷ್ಠ, ಏನು ಈ ಕಂಪ್ನೀಲಿ ನಿನಗೆ ಕೆಲಸ ಸಿಕ್ಕಿದ್ಯಾ? ಏನು ತಮಾಷೆ ಮಾಡ್ತಿದ್ಯಾ ನೀನು? ನೀನಲ್ಲ ಕಣೆ, ಇದಂಥ ದೊಡ್ಡ ಕಂಪ್ನಿ ಗೊತ್ತಾ, ಇಂಥ ನಿನಗೆ ಗೊತ್ತಿದೆಯಾ ಅಂತ ಹೇಳಿ ಎಂತೆಂಥ ಡಿಗ್ರಿ ತಗೊಂಡಿರೋರು ಹಾಗೆ ಫಾರಿನರ್ಸಲ್ಲಿ ಕೆಲಸ ಮಾಡಿ ಇಲ್ಲಿಗೆ ವಾಪಸ್ ಬಂದು ಈ ಕಂಪ್ನೀಲಿ ಕೆಲಸ ಮಾಡ್ತಿದ್ದಾರೆ ಗೊತ್ತಾ ನಿನಗೆ ಅಂತ ಹೇಳಿ ಇಲ್ಲಿ ಕೆಲಸ ಸಿಕ್ಕಿದ್ಯಾ, ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಿದ್ಯಾ ಅಂತ ಹೇಳಿ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಭಾಗ್ಯಂಗೆ ಹೇಳ್ತಾರೆ. ಹೌದು ಸರ್, ನೀವು ಕೇಳಿಸ್ಕೊಂಡಿದ್ದು ನಿಜಾನೇ, ನಾನು ಇಲ್ಲಿ ಕೆಲಸ ಮಾಡೋಕ್ಕೆ ಬಂದಿದ್ದು. ಮೊದಲು ನಾನು ಏನು ಕೆಲಸ ಮಾಡ್ತೀನಿ ಅಂತ ಹೇಳೋದನ್ನು ಸರಿಯಾಗಿ ಕಿವಿ ಕೊಟ್ಟು ಕೇಳಿ, ಇಬ್ಬರೂ ಕೇಳಿಸ್ಕೊಳ್ಳಿ. ನಾನು ಮಾಡಿರೋ ಕೈ ತುತ್ತು ನಿಮ್ಮ HRಗಂತೂ ತುಂಬಾ ಇಷ್ಟ ಆಗೋಗಿದೆ ಅಂತೆ. ಹಾಗೆ ಇಲ್ಲಿರೋ ಎಂಪ್ಲಾಯೀಸ್ಗೆ ಎಲ್ಲ ನಾನು ಮಾಡ್ತಿರೋ ಕೇಟರಿಂಗ್ ಅಡುಗೆನೇ ಬೇಕು ಅಂತ HRಗೆ ಹೇಳ್ತಿದ್ದಾರಂತೆ. ಅದಕ್ಕೋಸ್ಕರನೇ ನಿಮ್ಮ HR ನನಗೆ ಫೋನ್ ಮಾಡಿ ನಮ್ಮ ಕಂಪನಿ ಜೊತೆ ನೀವು ಕೆಲಸ ಮಾಡಬೇಕು, ನಮಗೂ ಹಾಗೂ ನೀವು ಟೈಅಪ್ ಮಾಡ್ಕೊಳ್ಳೋಣ, ಕೇಟರಿಂಗ್ ಸರ್ವಿಸ್ ಮತ್ತು ಮನೆಯಿಂದನೇ ಆಗಬೇಕು, ಯಾಕಂದರೆ ನಾವು ಆಫೀಸಿಂದನೇ ಊಟ ಕೊಡ್ತಾ ಇದ್ದೀವಿ ಅಂತ ನಾವು ಎಲ್ರಿಗೂ ಹೇಳಿದ್ದೀವಿ ಅಂತ ಹೇಳಿದ್ರೆ ಅದು ಅಂತ ಹೇಳಿ ಇಲ್ಲಿ ಭಾಗ್ಯ ತಾಂಡವ್ ಹಾಗೂ ಶ್ರೇಷ್ಠಗೆ ಹೇಳ್ತಾರೆ. ಹಾಗೆ ನಾನು ಡೈಲಿ ಅಡ್ರೆಸ್ ಬರ್ತಾನೆ ಇರುತ್ತೆ ನಮ್ಮ ಕಂಪ್ನಿಯಿಂದ, ಹಾಗಾಗಿ ನಾನು ನಿಮ್ಮ ಜೊತೆನೇ ಇಲ್ಲೇ ಕೆಲಸ ಮಾಡ್ತಿರೋ ಹಾಗೆ ಅಲ್ವಾ ಆಗಿರೋದು ಅಂತ ಭಾಗ್ಯ ಕೇಳ್ತಾರೆ. ಏನು ನೀನು ಹೇಳ್ತಿರೋದು ನಿಜನಾ? ನಮ್ಮ HR ಕರೆದು ಇಷ್ಟೆಲ್ಲ ಮಾತಾಡಿದ್ರೆ ನಿನ್ನ ಹತ್ರ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಭಾಗ್ಯನ ಕೇಳ್ತಾರೆ. ಶ್ರೇಷ್ಠ ಆಗಂತೂ ಭಾಗ್ಯ ಮಾತು ಕೇಳಿ ತುಂಬಾ ಶಾಕ್ ಆಗಿಬಿಟ್ಟಿರುತ್ತೆ. ಈಗಲಾದರೂ ಗೊತ್ತಾಗಬೇಕಾಗಿತ್ತಲ್ವಾ ನಿಮ್ಮಿಬ್ಬರಿಗೂ ನನ್ನ ಬೆಲೆ ಏನು ಅಂತ. ನಿಮ್ಮ ಆಫೀಸ್ ಅವರೇ ಕರೆದು ನನಗೆ ಕೆಲಸ ಕೊಟ್ಟಿದ್ದಾರೆ. ಅದು ನಿಮ್ಮ ಆಫೀಸಲ್ಲಿ ನಿಮ್ಮ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂದರೆ ನನಗಂತೂ ತುಂಬಾ ಖುಷಿ ಆಗ್ತಿದೆಪ್ಪ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿ, ಸರಿ ನಾನು ಬರ್ತೀನಿ ಅಂತ ಹೇಳಿ, ನನಗೆ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡೋಕ್ಕೆ ನನಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ. ಹಾಗೆ ನಿಮ್ಮ ಥರ ನನಗೆ ಬೇರೆಯವ್ರ ಮನೆ ಹಾಳು ಮಾಡೋ ಕೆಲಸ ಅಥವಾ ಯಾರಾದಾದರೂ ನೆಮ್ಮದಿ ಹಾಳು ಮಾಡೋಕ್ಕೆ ಅಷ್ಟೊಂದು ಟೈಮ್ ಇಲ್ಲ. ನನಗೆ ತುಂಬಾ ಅಡ್ರೆಸ್ ಬಂದಿದೆ, ಅಡ್ರೆಸ್ನೆಲ್ಲ ನಾನು ಅಡುಗೆ ಮಾಡಿ ಆರ್ಡರ್ಸ್ ಬಂದಿದೆ, ಅದನ್ನೆಲ್ಲ ನಾನು ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು ಸರ್ವೀಸ್ ಅಂತ ಹೇಳಿ ಇನ್ನು ಮುಂದೆ ಕೈತುತ್ತು ಅಂತ ಹೇಳ್ತೀನಿ. ನನ್ನ ಕೈತುತ್ತು ಕೇಟರಿಂಗ್ ಸರ್ವೀಸಿಂದ ಎಲ್ರಿಗೂ ಊಟ ಕೊಡಬೇಕು ಅಂತ ಕೆಲಸಕ್ಕೆ ನನಗೆ ತುಂಬಾ ಟೈಮ್ ಬೇರೆ ಕಮ್ಮಿ ಇದೆ, ನಾನು ಯಾಕೆ ನಿಮ್ಮ ಜೊತೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಲಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿ ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಭಾಗ್ಯ ಅವರು ಮಾತು ಕೇಳಿ ತಾಂಡವ್ ಹಾಗೂ ಶ್ರೇಷ್ಠಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.